ಕ್ರಿಕೆಟ್ ರನ್ ಮಿಷನ್ ವಿರಾಟ್ ಕೊಹ್ಲಿ ಪತ್ನಿ ಅನುಷ್ಕಾ ಶರ್ಮಾ ಬಾಲಿವುಡ್ ಟಾಪ್ ನಟಿಯರಲ್ಲಿ ಒಬ್ಬರು. ಅವರ ಸಹೋದರಿ ಸಹ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಹೆಸರು ಮಾಡಿದ್ದಾರೆ ಎಂಬುದು ಕೆಲವರಿಗಷ್ಟೇ ತಿಳಿಸಿದೆ. ಆಕೆ ನಟಿಸಿದ ಮೊದಲ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿಯೂ ದೊರೆತಿದೆ. ಆಕೆ ಯಾರು ಅಂತ ಯೋಚಿಸುತ್ತಿದ್ದೀರಾ? ಅವರು ಬೇರ್ಯಾರೂ ಅಲ್ಲ, ನಟಿ ರುಹಾನಿ ಶರ್ಮಾ. ಅನುಷ್ಕಾ ಶರ್ಮಾ ಸಹೋದರಿ ರೂಹಾನಿ ಶರ್ಮಾ ಎರಡು ಸಾವಿರದ ಹದಿನೆಂಟರಲ್ಲಿ ಚಿಲಾಸೌ ಸಿನಿಮಾದ ಮೂಲಕ ತೆಲುಗು ಚಿತ್ರರಂಗವನ್ನು ಪ್ರವೇಶಿಸಿದರು. ಈ ಸಿನಿಮಾ ಗಲ್ಲಾಪೆಟ್ಟಿಗೆಯಲ್ಲಿ ಅಷ್ಟು ಸದ್ದು ಮಾಡದಿದ್ದರೂ ಅತ್ಯುತ್ತಮ ಚಿತ್ರಕಥೆ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದೆ. ಅಕ್ಕಿನೆನಿಯ ಉತ್ತರಾಧಿಕಾರಿಯಾಗಿ ಸುಶಾಂತ್ ನಾಯಕನಟನಾಗಿ ನಟಿಸಿರುವ ಈ ಸಿನಿಮಾದ ಕಥೆ ಸಂಪೂರ್ಣವಾಗಿ ಒಂದೇ ದಿನದಲ್ಲಿ ನಡೆಯುವ ಕತೆಯಾಗಿದೆ. ಭಾವನೆಗಳು ಹಾಗೂ ಹಾಸ್ಯ ಎರಡನ್ನೂ ತುಂಬಾ ಅದ್ಭುತವಾಗಿ ಚಿತ್ರಿಸಲಾಗಿರುವ ಈ ಸಿನಿಮಾದಲ್ಲಿ ರುಹಾನಿ ಶರ್ಮಾ ನಟನೆಯ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಜೊತೆಗೆ ಕ್ಲಾಸ್ ಹೀರೋಯಿನ್ ಆಗಿ ಹೊರಹೊಮ್ಮಿದರು. ಚಿಲಾಸೌ ಚಿತ್ರದಲ್ಲಿ ಪರಿಚಿತರಾಗಿ ವೃತ್ತಿ ಬದುಕಿನಲ್ಲಿ ಪ್ರಗತಿಯ ಹಾದಿಯಲ್ಲಿ ಸವಾಲುಗಳನ್ನು ಎದುರಿಸಿ ಉತ್ತುಂಗಕ್ಕೇರಿರುವ ನಟಿ ರುಹಾನಿ ಶರ್ಮಾ Dirty Harry, Hundred Acres Beauty ಮತ್ತು ಹಾರ್ ನಂತಹ ಹಲವು ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಕ್ಲಾಸ್ ಹೀರೋಯಿನ್ ಎನಿಸಿಕೊಂಡಿದ್ದಾರೆ. ಬಾಲಿವುಡ್ಗಿಂತ ತೆಲುಗಿನಲ್ಲಿ ಹೆಚ್ಚು ಆಫರ್ಗಳನ್ನು ಹೊಂದಿರುವ ರುಹಾನಿ ಶರ್ಮಾ ವಿರಾಟ್ ಕೊಹ್ಲಿ ಮಡದಿ ಅನುಷ್ಕಾ ಶರ್ಮಾರ ಸ್ವಂತ ತಂಗಿಯಲ್ಲ. ಅವರ ಸೋದರ ಸಂಬಂಧಿ. ಈ ವಿಚಾರವನ್ನು ಸ್ವತಃ ರುಹಾನಿ ಶರ್ಮಾ ಅವರೇ ಹಲವು ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದಾರೆ. ಇದು ಇವತ್ತಿನ ಅಪ್ಡೇಟ್ಸ್ ಆಗಿದ್ದು, ಇನ್ನು ಜಾಸ್ತಿ ಅಪ್ಡೇಟ್ಸ್ ಪಡೆಯಲು ನೋಡ್ತಾ ಇರಿ Entartainment NEWS channel.